LachitBorphukan ಎಂದರೆ ಅಕ್ಷರಶಃ ರಕ್ತದಿಂದ ಕೂಡಿದ ಸೇನಾಪತಿ ಎಂದರ್ಥ. ಲಚಿತ್ ಬರ್ಫುಕನ್ ಅವರನ್ನ ಚಾಹು ಲಸಿತ್ ಫೂಕನ್ಲುಂತ್ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಅವರು ಈಶಾನ್ಯ ಭಾರತದಲ್ಲಿ ಮೊಘಲ್ ಆಕ್ರಮಣಕಾರರಿಗೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದ್ದ ಭಾರತೀಯ ಇತಿಹಾಸದ ಅಸಾಧಾರಣ ವೀರ. ಲಚಿತ್ ಬರ್ಫುಕನ್ ಮಹಾನ್ ವೀರನಾದರೂ ಅವರ ಚಿತ್ರ ಲಭ್ಯವಿಲ್ಲ. ಆದರೆ ಅವರ ದೇಶಪ್ರೇಮ ಮತ್ತು ತುರ್ಕರು, ಅಫ್ಘನ್ನರು ಮತ್ತು ಮೊಘಲರ ಆಕ್ರಮಣಗಳನ್ನು ಧೈರ್ಯದಿಂದ ಎದುರಿಸಿದ ಅವರ ಶೌರ್ಯ ಅಸ್ಸಾಂನ ಜನರ ಮನಸ್ಸಿನಲ್ಲಿ ಇಂದಿಗೂ ಅಚ್ಚಳಿಯದೆ ಉಳಿದಿದೆ. ಅವರ ಕುರಿತಾಗಿ ಅನೇಕ ಕವಿತೆಗಳು, ಕಥೆಗಳು ಮತ್ತು ಹಾಡುಗಳು ಅಸ್ತಿತ್ವದಲ್ಲಿದೆ. ದೇಶಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ ಎಂಬ ಈ ಸಂದೇಶದ ಮೂಲಕ ತನ್ನ ಸೈನಿಕರಿಗೆ ಕರ್ತವ್ಯ ಸಮರ್ಪಣೆ ಮತ್ತು ನಿಷ್ಠೆಯ ಪಾಠವನ್ನು ಕಲಿಸುವುದರೊಂದಿಗೆ ತನ್ನ ಚಿಕ್ಕಪ್ಪನ ಶಿರಚ್ಛೇದ ಮಾಡಿದ ಮಹಾನಾಯಕ ಲಚಿತ್ ಬರ್ಫುಕನ್. ಲಚಿತ್ ಬರ್ಫುಕನ್ ಅವರ ತಂದೆ ಅಹೋಮ್ ರಾಜನ ಸೇನಾಧಿಪತಿಯಾಗಿದ್ದರು ಮತ್ತು ಹೆಚ್ಚಾಗಿ ಶತ್ರು ಸೈನ್ಯದೊಂದಿಗೆ ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಿದ್ದರು. ಯುದ್ಧದಲ್ಲಿ ತಂದೆಯ ಮರಣದ ನಂತರ ಅವರ ನವಜಾತ ಶಿಶು ರಕ್ತದ ಮಡುವಿನಲ್ಲಿ ಬಿದ್ದಿದ್ದನ್ನು ಯಾರೋ ಒಬ್ಬರು ಕಂಡುಕೊಂಡರು. ಸುಂದರವಾದ ಮುಖದಿಂದ ಹುಣ್ಣಿಮೆಯ ಚಂದ್ರನಂತೆ ಕಂಗೊಳಿಸುತ್ತಿದ್ದ ಮಗುವನ್ನ ಆ ಸತ್ಪುರುಷನು ದತ್ತು ತೆಗೆದುಕೊಂಡು ಲಚಿತ್ ಬರ್ಫುಕನ್ ಎಂದು ಹೆಸರಿಸಿದನು ಎಂಬ ಜನಪ್ರಿಯ ಕಥೆ ಇದೆ. ಲಚಿತ್ ಬಾಲ್ಯದಿಂದಲೂ ವಿಶೇಷ ಗುಣಗಳನ್ನು ಹೊಂದಿದ್ದವನು. ಅವನ ಕಣ್ಣುಗಳನ್ನು ನೋಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಬ್ರಹ್ಮಪುತ್ರ ನದಿಯನ್ನ ತನ್ನ ತಾಯಿ ಎಂದು ಪರಿಗಣಿಸಿದ ಲಚಿತ್ ತನ್ನ ಹದಿಹರೆಯದಲ್ಲಿ ಬ್ರಹ್ಮಪುತ್ರ ಕಣಿವೆಯ ಪ್ರತಿಯೊಂದು ಮೂಲೆ ಮೂಲೆ ಮತ್ತು ಪ್ರತಿಯೊಂದು ಗುಡ್ಡಗಾಡುಗಳ ಪರಿಚಯವನ್ನು ಹೊಂದಿದ್ದ. ಇದೇ ಹದಿಹರೆಯದ ಹುಡುಗ ಮುಂದೆ ಅಹೋಮ್ ಸಾಮ್ರಾಜ್ಯದ ಮಹಾನ್ ಯೋಧ ಮತ್ತು ಸೇನಾಧಿಪತಿ ಎಂದು ಹೆಸರುವಾಸಿಯಾದ. ಮೊಘಲರು ಬಹಳ ದಿನದಿಂದ ಅಸ್ಸಾಮಿನ ಮೇಲೆ ಕಣ್ಣಿಟ್ಟಿದ್ದರು. ಅಸ್ಸಾಮನ್ನು ವಶಪಡಿಸಿಕೊಳ್ಳಲು ಜಹಾಂಗೀರ್ನಿಂದ ಔರಂಗಜೇಬನವರೆಗೆ ಎಲ್ಲರೂ ಅಹೋಮ್ ರಾಜನ ವಿರುದ್ಧ ಹಲವಾರು ಯುದ್ಧ ಕಾರ್ಯಾಚರಣೆಗಳನ್ನು ನಡೆಸಿದ್ದರು. ತನ್ನ ಪ್ರತಿಭೆ ಮತ್ತು ಸೇನಾ ಕೌಶಲ್ಯದ ಬಲದಿಂದ ಅಹೋಮ್ ರಾಜನ ಅತ್ಯಂತ ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹ ಸೇನಾಧಿಪತಿಯಾದ ಲಚಿತ್ ಅಸ್ಸಾಂನ ಯುದ್ಧಭೂಮಿ ಮೊಘಲರ ಆಸ್ತಿಯಾಗುವುದನ್ನು ಎಂದಿಗೂ ಇಷ್ಟಪಡಲಿಲ್ಲ. ಒಮ್ಮೆ ಸಾವಿರದ ಆರುನೂರ ಅರವತ್ತ ಒಂಬತ್ತರಲ್ಲಿ ಔರಂಗಜೇಬ ಅಸ್ಸಾಂನ ಮೇಲೆ ದಾಳಿ ಮಾಡಲು ಜೈಪುರದ ರಾಜ ರಾಮ್ ಸಿಂಗ್ ನೇತೃತ್ವದಲ್ಲಿ ದೊಡ್ಡ ಸೈನ್ಯವನ್ನು ಕಳುಹಿಸಿದ. ಈ ಸೇನೆಯು ಮೂವತ್ತು ಸಾವಿರ ಪದಾತಿ, ಹದಿನೆಂಟು ಸಾವಿರ ಅಶ್ವದಳ ಮತ್ತು ಇಪ್ಪತ್ತೊಂದು ರಜಪೂತ ಸೇನಾಧಿಪತಿಗಳು, ಹದಿನೈದು ಸಾವಿರ ಬಿಲ್ಲುಗಾರರು, ಐದು ಸಾವಿರ ಬಂದೂಕುಧಾರಿಗಳು, ಒಂದು ಸಾವಿರ ಫಿರಂಗಿಗಳು ಮತ್ತು ನಲವತ್ತು ಹಡಗುಗಳನ್ನು ಒಳಗೊಂಡಿತ್ತು. ಪರಾಕ್ರಮಿ ಯೋಧ ಲಚಿತ್ ಬರ್ಫುಕನ್ ನೇತೃತ್ವದಲ್ಲಿ ಅಹೋಮ್ ಸೈನ್ಯವು ಧೈರ್ಯ ಮತ್ತು ತಾಳ್ಮೆಯಿಂದ ತೀವ್ರವಾಗಿ ಹೋರಾಡಿತು ಮತ್ತು ಮೊಘಲ್ ಸೈನ್ಯವನ್ನು ಗುವಾಹಟಿಗೆ ಪ್ರವೇಶಿಸಲೂ ಬಿಡಲಿಲ್ಲ. ಅದಕ್ಕಾಗಿಯೇ ಲಚಿತ್ ಬರ್ಫುಕನ್ ಅವರನ್ನ ಅಸ್ಸಾಂನ ಶಿವಾಜಿ ಅಂತಲೂ ಕರೆಯುತ್ತಾರೆ. ಯಾಕೆಂದರೆ ಛತ್ರಪತಿ ಶಿವಾಜಿ ಮಹಾರಾಜರಂತೆ ಅವರು ಮೊಘಲರನ್ನ ಗೆರಿಲ್ಲಾ ಯುದ್ಧದ ಮೂಲಕ ಅನೇಕ ಬಾರಿ ಸೋಲಿಸಿದರು.
ಶಿವಾಜಿ ಮಹಾರಾಜರು ಹೇಗೆ ತಮ್ಮ ಜೀವಿತಾವಧಿಯಲ್ಲಿ ಮೊಘಲರಿಂದ ಸೋಲನ್ನು ಎಂದಿಗೂ ಸ್ವೀಕರಿಸಲಿಲ್ಲವೋ, ಅದೇ ರೀತಿ ಮಹಾನ್ ಯೋಧ ಲಚಿತ್ ಕೂಡ ಔರಂಗಜೇಬನಿಗೆ ಬಹಿರಂಗವಾಗಿ ಸವಾಲು ಹಾಕಿದರು. ಔರಂಗಜೇಬನ ಸೈನ್ಯದೊಂದಿಗೆ ಯುದ್ಧವು ಸುಮಾರು ನಾಲ್ಕು ವರ್ಷಗಳ ಕಾಲ ಮುಂದುವರಿಯಿತು. ಆದರೆ ಬಂಡೆಯಂತೆ ನಿಂತಿದ್ದ ಲಚಿತ್ ಬರ್ಫುಖಾನ್ನ ರಕ್ಷಣಾ ರೇಖೆಯನ್ನ ಮೊಘಲ್ ಸೈನ್ಯಕ್ಕೆ ಭೇದಿಸಲಾಗಲಿಲ್ಲ. ಲಚಿತ್ ಅಭೂತಪೂರ್ವ ಶೌರ್ಯದ ಅನೇಕ ಕಥೆಗಳಲ್ಲಿ ಅಸ್ಸಾಂನ ರಾಜನ ಹಠಾತ್ ಮರಣದ ನಂತರ ಲಚಿತ್ ಅಸ್ವಸ್ಥರಾಗಿದ್ದರೂ ಔರಂಗಜೇಬನ ಬೃಹತ್ ಸೈನ್ಯದ ಮೇಲೆ ವಿಜಯ ಸಾಧಿಸಿದರೆಂಬ ದೊಡ್ಡ ಕಥೆಯೂ ಇದೆ. ರಾಜ ಹಠಾತ್ತನೆ ಮರಣ ಹೊಂದಿದರು ಮತ್ತು ದುರಾದೃಷ್ಟವಶಾತ್ ಲಚಿತ್ ಕೂಡ ಆ ಸಮಯದಲ್ಲಿ ಅಸ್ವಸ್ಥರಾಗಿದ್ದರು. ಆದರೆ ಮಾತೃಭೂಮಿಯ ವೀರಪುತ್ರ ಮೊಘಲರಿಗೆ ಪಾಠ ಕಲಿಸಲು ಅಹೋಂ ಸೈನ್ಯದೊಂದಿಗೆ ಯುದ್ಧ ಭೂಮಿಗೆ ಹೊರಟರು. ಈ ಬಾರಿ ಮೊಘಲರ ಬೃಹತ್ ಸೇನೆಯ ದಾಳಿ ಎಷ್ಟು ಭೀಕರವಾಗಿತ್ತೆಂದರೆ ಅವರ ಮುಂದೆ ಅಹೋಂ ಸೈನ್ಯ ನಿಲ್ಲಲಾರದೆ ಸೈನಿಕರಲ್ಲಿ ರೋದನ ಮುಗಿಲು ಮುಟ್ಟಿತ್ತು. ಅಹೋಂ ಸೈನಿಕರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ನದಿಗೆ ಹಾರಲು ಪ್ರಾರಂಭಿಸಿದರು. ಇದನ್ನು ನೋಡಿದ ನಾವಿಕರು ಲಚಿತ್ ಯುದ್ಧದ ದೋಣಿಯನ್ನು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಲು ಪ್ರಾರಂಭಿಸಿದರು. ಆಗ ಲಚಿತ್ ಕೋಪಗೊಂಡು ಶತ್ರು ಸೈನ್ಯದ ಕಡೆಗೆ ಸಾಗಲು ನಾವಿಕನಿಗೆ ತಿಳಿಸಿದನು. ಲಚಿತ್ ಬರ್ಫುಖಾನ್ ಅವರಂತಹ ಅಜೇಯ ಯೋಧ ಶತ್ರುಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗುವುದನ್ನು ಹೇಗೆ ತಾನೇ ಒಪ್ಪಿಕೊಂಡಾನು? ಲಚಿತ್ ತಮ್ಮ ದೋಣಿಯನ್ನ ಶತ್ರುಗಳ ಕಡೆಗೆ ತಿರುಗಿಸಲು ಆದೇಶಿಸಿದನು ಮತ್ತು ಮಾತೃಭೂಮಿಯ ರಕ್ಷಣೆಗಾಗಿ ಪಣತೊಟ್ಟನು. ಒಂದು ಕಡೆ ಯುದ್ಧದ ದೋಣಿಯಲ್ಲಿ ಅಹೋಂ ಸಾಮ್ರಾಜ್ಯದ ಏಕೈಕ ಯೋಧ ಮತ್ತು ಇನ್ನೊಂದು ಬದಿಯಲ್ಲಿ ಆ ಮಹಾನ್ ಯೋಧನ ಪ್ರಾಣ ತೆಗೆಯಲು ಉತ್ಸುಕರಾಗಿ ನಿಂತಿದ್ದ ಬೃಹತ್ ಶತ್ರು ಸೈನ್ಯ. ತಮ್ಮ ಪರಾಕ್ರಮಶಾಲಿ ವೀರನ ಸಾಹಸವನ್ನು ಕಂಡ ಅಸ್ಸಾಮಿನ ಕೆಚ್ಚೆದೆಯ ಸೈನಿಕರು ಕೂಡ ಮೊಘಲ್ ಸೈನ್ಯದ ವಿರುದ್ಧ ನಾಲ್ಕು ಪಟ್ಟು ಉತ್ಸಾಹದಿಂದ ಹೋರಾಡಲು ಸಿದ್ಧರಾದರು. ಸ್ವಲ್ಪ ಸಮಯದೊಳಗೆ ಲಚಿತ್ ಜೊತೆಗೆ ಅಸಂಖ್ಯಾತ ಯುದ್ಧದ ದೋಣಿಗಳು ನದಿಯಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭವಾದವು. ಮಹಾನ್ ಯೋಧ ಲಚಿತ್ ನೇತೃತ್ವದಲ್ಲಿ ಅಸ್ಸಾಂನ ವೀರಯೋಧರು ಮೊಘಲ್ ಸೇನೆಯ ಹೆಡೆಮುರಿ ಕಟ್ಟಿದರು. ಮೊಘಲ್ ಸೈನಿಕರು ಪ್ರಾಣ ಉಳಿಸಿಕೊಳ್ಳಲು ಓಡಿ ಹೋದರು. ಲಚಿತ್ನ ಸೇನೆಯವರು ಅವರನ್ನು ಬೆನ್ನಟ್ಟಿ ತೀವ್ರವಾಗಿ ದಾಳಿ ಮಾಡಿದರು. ನಂತರ ಮೊಘಲ್ ಸೇನಾಪತಿ ರಾಮ್ ಸಿಂಗ್ ಕೂಡ ಪ್ರಾಣ ಉಳಿಸಿಕೊಳ್ಳಲು ಬರಿಗೈಯಲ್ಲಿ ದೆಹಲಿಗೆ ಮರಳಿದ. ತನ್ನ ಪವಿತ್ರ ನೆಲ ಮತ್ತು ರಾಜ್ಯದ ಸಾರ್ವಭೌಮತ್ವಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟ ಲಚಿತ್ ಸುಮ್ಮನೆ ಮಹಾನ್ ಎನಿಸಲಿಲ್ಲ. ಇದು ಅವರ ಅಸಾಧ್ಯವಾದ ಆದರೆ ಬೃಹತ್ ಐತಿಹಾಸಿಕ ವಿಜಯವಾಗಿತ್ತು. ಇದು ಅವರನ್ನು ಅಸ್ಸಾಂನ ಪ್ರೀತಿಪಾತ್ರನನ್ನಾಗಿ ಮತ್ತು ನಾಯಕನನ್ನಾಗಿ ರೂಪಿಸಿತ್ತು. ಅಸ್ವಸ್ಥರಾಗಿದ್ದ ಲಚಿತ್ ಬರ್ಫುಖಾನ್ ಸ್ವಲ್ಪ ಸಮಯದ ನಂತರ, ಅಂದರೆ ಸಾವಿರದ ಆರುನೂರ ಎಪ್ಪತ್ತ ಎರಡರಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಲಚಿತ್ ಬರ್ಫುಖಾನ್ ಅವರನ್ನು ಅವರ ಶೌರ್ಯ, ನಿಷ್ಠೆ ಮತ್ತು ದೇಶಭಕ್ತಿಗಾಗಿ ಬಹಳ ಗೌರವದಿಂದ ಸ್ಮರಿಸಲಾಗುತ್ತದೆ. ಭಾರತ ಮಾತೆಯ ಈ ವೀರಪುತ್ರನ ಪವಿತ್ರ ಸ್ಮರಣೆಗಾಗಿ ಲಚಿತ್ ಬರ್ಫುಖಾನ್ ಸ್ಮಾರಕ ದಿನವನ್ನು ಅಸ್ಸಾಂನ ರಾಜ್ಯದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ನವೆಂಬರ್ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ಇತಿಹಾಸದ ಈ ಅಸಾಧಾರಣ ವೀರನ ನಾಲ್ನೂರನೇ ಜನ್ಮದಿನದ ಸಂದರ್ಭದಲ್ಲಿ ಹೊಸ ಪೀಳಿಗೆಗೆ ಸ್ಫೂರ್ತಿ ನೀಡಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅದ್ಧೂರಿ ಆಚರಣೆಗಳನ್ನು ಆಯೋಜಿಸಿದ್ದವು.